ಬಂದಿದ್ದಾರೆ, ಸುಮಾರು ಜನ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಸರ್. ಇವತ್ತು ಬರ್ತಾ ಇರೋದು ಅಮ್ಮನು ಒಳ್ಳೇದಾಗೋದ್ರಿಂದ ಎಲ್ಲರೂ ಬರ್ತಾ ಇದ್ದಾರೆ ಸರ್.
ದಾರಿ ಮಾಡೋದಕ್ಕೆ ಪ್ರಾಬ್ಲಮ್ ಏನು?
ಸರ್?
ದಾರಿ ಮಾಡೋದಕ್ಕೆ ಪ್ರಾಬ್ಲಮ್ ಏನು?
ಸರ್, ದಾರಿ ಮಾಡಕ್ಕೆ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ, ಪಕ್ಕದಲ್ಲಿ ಆ, ಒಬ್ರು ಕೆ ಜಿ ಎಫ್ ಅವರವರು ಅವರು ಬಂದ್ಬಿಟ್ಟು ಇದಕ್ಕೆ ಮುಂಚೆ ಒಂದ್ಸರಿ ಕೇಳಿದ್ರು ಅವ್ರನ್ನ, ಸರ್ ನಾವು ಕೊಡಕ್ಕಾಗಲ್ಲ ಅಂತ ಅವ್ರು ಹೇಳ್ಬಿಟ್ರು. ಅದ್ರ ಪಕ್ಕದಲ್ಲಿ ಇನ್ನೊಬ್ರು ಬೇರೆಯವ್ರದ್ದಿದೆ, ಅವ್ರ ಹತ್ರನೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಅವರು ಬಿಡ್ತಾ ಇಲ್ಲ. ಅದಕ್ಕೋಸ್ಕರ ಈ ಕಡೆ ನಮ್ದೇನಾದ್ರು by chance K C Reddy ಸ್ಮಾರಕ ಏನಾದ್ರು ನಿರ್ಮಾಣ ಆದ್ರೆ ಡೈರೆಕ್ಟ್ ಆಗಿ ಅಲ್ಲಿಂದ ಆರಾಮಾಗಿ ಹಾಕೊಳ್ಳೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ ಸರ್. ಅದಾದ್ರೆ ನಮ್ಗಿನ್ನ ಈಸಿ ಆಗುತ್ತೆ. ಯಾಕೆಂದ್ರೆ ನೋಡಿ, ಬರೋ ವರ್ಷಕ್ಕೆ ಅಂತೂ ಗ್ಯಾರಂಟಿ ಒಂದು ಸುಮಾರು ಒಂದು ಒಂಬತ್ತು ವಿಲೇಜ್ಗಳಲ್ಲಿ ಈ ದೇವ್ರನ್ನ ಆ, ಉತ್ಸವ ವಿಗ್ರಹ ಮಾಡಿಸ್ಬೇಕಂತ ಪ್ಲಾನ್ ಮಾಡ್ತಾ ಇದೀವಿ. ಅದಕ್ಕೋಸ್ಕರನೇ ಎಲ್ಲ ಮ್ಯಾಕ್ಸಿಮಮ್ ಪ್ರಯತ್ನ ಪಡ್ತಾ ಇದೀವಿ ಸರ್. ನೋಡಿ, ಇವ್ರು ನಮ್ಮ ಭಾವ ವಿಶ್ವ, ನಮ್ಮ ತಮ್ಮ ವಿಶ್ವನಾಥ್, ನಮ್ಮ ಮಾವ ಆ, ದೇವರಾಜು, ನಮ್ಮ ಭಾವ ಇವ್ರು ಕೃಷ್ಣಮೂರ್ತಿ ಅಂತೇಳಿ ಬೆಂಗಳೂರಲ್ಲಿದ್ದಾರೆ. ಇವ್ರು ನಮ್ಮ ಸರ್, ಇವರು ಬೆಂಗಳೂರಿಂದ ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ರು. ಟೋಟಲ್ ನೋಡಿ, ಇವರೆಲ್ಲರೂ ಸಹಕಾರದಿಂದ ದೊಡ್ಡ ಮಟ್ಟಕ್ಕೆ ಇದು ಮಾಡ್ತಾ ಇದೀವಿ ಸರ್. ಇದು ಸತತವಾಗಿ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾ ಇದೀವಿ. ಇದು ಊರು ಸಹಕಾರ, ಅದೇ ರೀತಿ ನಮ್ಮ ಟೀಮ್ ಸಹಕಾರ. ಅಂದ್ರೆ ಟೀಮ್ ಅಂದ್ರೆ ಎಲ್ಲರೂ ಪ್ರತಿಯೊಬ್ಬರು ಬರ್ತಾ ಇದ್ದಾರೆ. ದೇವರ ಒಬ್ಬ ಅನುಗ್ರಹ. ಏನಪ್ಪಾ ಅಂದ್ರೆ ಒಂದೇ ಒಂದು ಚಿಕ್ಕ ಉದ್ಯಾವನಪ್ಪ ಅಂದ್ರೆ ನಾವು ಸಂಸದರಿಗೆ ಹಾಗೂ ಶಾಸಕರಿಗೆ ಹೇಳೋದೇನಪ್ಪ ಅಂದ್ರೆ ಒಂದು ದಾರಿ ಇಲ್ಲ. ನಾಲ್ಕು ವರ್ಷದಿಂದ ಈ ಸತತವಾಗಿ ವಾರ್ಷಿಕೋತ್ಸವ ನಡೀತಾ ಐತೆ. ನಾವು ಸುಮಾರು ಸರಿ ಹೇಳ್ತಾ ಇದ್ದೀವಿ, ಒಂದು ದಾರಿಗೋಸ್ಕರ ಮನವಿ ಕೊಟ್ಟಿದ್ದೀವಿ, ಅದು ಅದ್ರ ಬಗ್ಗೆ ಅವ್ರು ಗಮನ ಕೊಡ್ತಾ ಇಲ್ಲ. ಇವತ್ತು ಮಲ್ಲೇಶ್ ಬಾಬು ಸರ್ ಬರ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಬಂದ್ರೆ ಫಸ್ಟ್ ಆಫ್ ಆಲ್ ನಾವು ಕೇಳೋದು ಒಂದೇ ಒಂದು ಉದ್ದೇಶ ಏನಪ್ಪ ಅಂದ್ರೆ ದಾರಿ. ಯಾಕೆಂದ್ರೆ ಇಷ್ಟದು ಪೂಜೆಗಳು ಪ್ರತಿ ದಿವಸ ಪ್ರತಿ ವಾರ ವಾರ ಅಭಿಷೇಕ ನಡೆಸ್ತಾ ಇದ್ದೀವಿ, ವರ್ಷಕ್ಕೊಂದ್ಸರಿ ವಾರ್ಷಿಕೋತ್ಸವ ನಡೆಸ್ತಾ ಇದ್ದೀವಿ. ಇದು ಉದ್ದೇಶದಿಂದ ನಮಗೆ ಎಲ್ರಿಗೂ ಒಳ್ಳೇದಾಗ್ತೈತೆ. ಸಲ್ಲಾಪುರಮ್ಮ ಮಶಮ್ಮದಿಂದ ಎಲ್ರಿಗೂ ಒಳ್ಳೇದಾಗ್ತೈತೆ. ಈ ನಮ್ಮ ಕೆ ಜಿ ಎಫ್ ಕ್ಷೇತ್ರಕ್ಕೆ ಎಲ್ರಿಗೂ ಒಳ್ಳೇದಾಗಿದೆ ಅಂತ ನನ್ನ ಮನವಿ. ಸುಮಾರು ವರ್ಷಗಳಿಂದ ಇದೆ ಸರ್, ಸುಮಾರು ವರ್ಷಗಳಿಂದ ಇದು ನಾವು ಹುಟ್ಟೋಕ್ ಮುಂಚೆ ಕೂಡ ಇತ್ತು. ಅವತ್ತಿಂದ ತುಂಬಾ ಇಲ್ಲಿ ಪವರ್ಫುಲ್ ಇದೆ ಸರ್. ಅನುಗ್ರಹ ಆ ಥರದ ದೇವರು ಸಲ್ಲಾಪುರಮ್ಮ ಮಶಮ್ಮ ಇಬ್ಬರು ಇದ್ದಾರೆ ಸರ್.